ಹಲೋ ಗೈಸ್, ನಮಸ್ತೆ, welcome back to my YouTube channel. So ನನ್ನ ಚಾನಲ್ನ ಯಾರ್ಯಾರು ಇನ್ನ ನೋಡ್ತಾ ಇದ್ದೀರಾ, ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಒಂದು ಮೂವಿ ರಿವ್ಯೂನ ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ಯಾವ ಮೂವಿದು ಅಂತ ಹೇಳಿದ್ರೆ Su From So ಅಂತ, ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ ಒಂದು ಮೂವಿ. ಅದು ನಿನ್ನೆ ಫ್ರೈಡೇ ರಿಲೀಸ್ ಆಗಿದ್ದು. ಸೊ ನಾನು ಇವತ್ತು ವಿಡಿಯೋ ಮಾಡ್ತಿರೋದು ಸ್ಯಾಟರ್ಡೆ. ನಾನು ಫ್ರೈಡೇ ನೈಟ್ ಮೂವಿನ ನೋಡಿದ್ದು. ನನ್ನ ಇದು ಆನೆಸ್ಟ್ ರಿವ್ಯೂನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾವ ಇವತ್ತು ನಾನು ಫಸ್ಟ್ ಟೈಮ್ ನಾನು ಮೂವಿ ರಿವ್ಯೂ ಮಾಡ್ತಿರೋದು. ಆ್ಯಕ್ಚುಲಿ ನಾನು ಯಾಕೆ ಮೂವಿ ರಿವ್ಯೂ ಮಾಡ್ತಿರೋದು ಯಾಕಪ್ಪ ಅಂತ ಹೇಳಿದ್ರೆ, ನಾನು ಒಂದು ಬುಕ್ ಮೈ ಶೋ ಅಲ್ಲಿ ರೇಟಿಂಗ್ಸ್ನ ನೋಡಿ, ಯೂಟ್ಯೂಬಲ್ಲಿ ರಿವ್ಯೂಸ್ನೆಲ್ಲ ಚೆಕ್ ಮಾಡೇ ನಾವು ಮೂವಿಗೆ ಹೋಗಿದ್ದು. ಮೂವಿ ಟಿಕೆಟ್ ಕೂಡ ಅಷ್ಟು ಸಿಗ್ತಾನೆ ಇರಲಿಲ್ಲ. ಆ್ಯಕ್ಚುಲಿ ನೈಟಿಗೆಲ್ಲ ಫುಲ್ಲು ಹೌಸ್ಫುಲ್ ಆಗಿತ್ತು. ಮೈಸೂರಲ್ಲಿ ಯಾವುದೇ ಒಂದು ಶೋ ಆಗಿರಲಿ ಆಲ್ಮೋಸ್ಟ್ ಎಲ್ಲ ಹೌಸ್ಫುಲ್ ಆಗಿತ್ತು. ಈ ಮೂವಿ ಬಗ್ಗೆ ಹೇಳಬೇಕು ಅಂದ್ರೆ, ಇದು ಒಂದು ಹಳ್ಳಿಲಿ ನಡೆಯುವಂತ ಸ್ಟೋರಿ ಇದು. ಇದರಲ್ಲಿ ಯಾವುದೇ ಹೀರೋ ಆಗಿರ್ಲಿ, ಹೀರೋಯಿನ್ಸ್ ಆಗಿರ್ಲಿ, ವಿಲನ್ ಆಗಿರ್ಲಿ, ಯಾವುದೇ ಇಲ್ಲ. ಒಂದು ಹಳ್ಳಿಲಿ ಏನೇನ್ ನಡೆಯುತ್ತೆ ಒಂದು ಪಾರ್ಟ್ ಕೊಟ್ಟಿದ್ದಾರೆ, ಒಬ್ರೊಬ್ರು ಒಂದೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ ರೋಲ್ನ ಏನೇನು ಪ್ಲೇ ಮಾಡಬೇಕು ಅಷ್ಟು ಚೆನ್ನಾಗಿ ಪ್ಲೇ ಮಾಡಿದ್ದಾರೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕಾಮಿಡಿ ಅಂತೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಎಷ್ಟೇ ಬೇಜಾರಾಗಿ ಅಲ್ಲಿ ಹೋಗಿ ನೋಡಿದ್ರು ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಇದೆ. ಎಲ್ಲರೂ ಸ್ಟೋರಿಗೆ ಬಂದ್ರೆ ಯಾವ ತರ ಇದೆ ಅಂತ ಹೇಳಿದ್ರೆ, ಒಂದು ಊರಲ್ಲಿ ಒಂದು ಅಶೋಕ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿಗೆ ದೆವ್ವ ಬರುತ್ತೆ. ದೆವ್ವ ಬರುತ್ತೋ ಏನೋ ಅಂತ ನೀವು ಮೂವಿನೇ ನೋಡಿ ನೀವೇ ತಿಳ್ಕೊಬೇಕು. ಸೊ ಆ ದೆವ್ವನ ಜನಗಳು, ಅಂದ್ರೆ ಊರಿನ ಜನಗಳು ಆ ದೆವ್ವನ ಹೇಗ್ ಬಿಡಿಸ್ತಾರೆ, ಅದಕ್ಕೆ ಏನೇನೆಲ್ಲ ಪರಿಹಾರ ತಗೋತಾರೆ ಅನ್ನೋದನ್ನ ಈ ಮೂವಿಲಿ ತೋರಿಸಿದ್ದಾರೆ. ಒಂದು ಸ್ಟೋರಿಲಿ ಒಂದು ಸಿಚುವೇಶನ್ ಕಾಮಿಡಿ ಆಗಿರ್ಲಿ, ಇದೇ ತರ ಬರಬೇಕು ಅಂತ ಒಂದು ರೋಲ್ ಪಾತ್ರಗಳಲ್ಲಿ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಸಾಂಗ್ಸ್ ಕೂಡ ಅಷ್ಟೇನೆ, ನಿಮ್ಗೆ ಸ್ಟಾರ್ಟಿಂಗ್ಗೆ ಒಂದು ಸಾಂಗ್ ಕೂಡ ಬರುತ್ತೆ, ಅದು ಸಾಂಗ್ ಮೀನಿಂಗ್ಫುಲ್ ಆಗಿರುತ್ತೆ. ಅದು ನನ್ಗೆ ಯಾವ ಸಾಂಗ್ ಇಷ್ಟ ಆಯ್ತು ಅಂತ ಹೇಳಿದ್ರೆ, ಒಂದು ಭಾವ ಒಂದು ಕ್ಯಾರೆಕ್ಟರ್ನ ಕೊಟ್ಟಿದ್ದಾರೆ. ಸೊ ಆ ಭಾವ ಬರ್ತಿದ್ದಂಗೆನೆ ಒಂದು ಸಾಂಗ್ನ ಕೂಡ ಪ್ಲೇ ಮಾಡ್ತಾರೆ, ಭಾವ ಬಂದರು ಅಂತ. ಅದೆಲ್ಲ ತುಂಬಾ ಚೆನ್ನಾಗಿದೆ. ಓಕೆ, ನನ್ನ ಪ್ರಕಾರ ರೇಟಿಂಗ್ಸ್ ಬಂದು ಟೆನ್ಗೆ ಸೆವೆನ್ ಕೊಡ್ತೀನಿ. ಸೆವೆನ್ ಯಾಕಪ್ಪ ಕೊಡ್ತಿದ್ದೀನಿ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಇಲ್ಲೊಂದು ಎಮೋಷನ್ಸ್ ಆಗಿರಲಿ, ಒಂದು ಫೈ ಇದು ಆ್ಯಕ್ಷನ್ ಆಗಿರಲಿ, ತುಂಬ ಹಾರರ್ ಆಗಿರಲಿ, ಆ ಥರ ಏನೂ ನನಗೆ ಕಾಣಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಸೆವೆನ್ ಕೊಡ್ತಾ ಇದ್ದೀನಿ. ಕಾಣಿಸ್ಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಟೆನ್ಗೆ ಔಟ್ ಆಫ್ ಸೆವೆನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ನೀವು ಒಂದ್ಸಲ ಹೋಗಿ ನೋಡಿ ಮೂವಿನ, ಕನ್ನಡ ಮೂವಿನ ಬೆಳೆಸಿ ನೋಡಿ ಹೇಗಿದೆ ಅಂತ. ನೀವು ನಿಮ್ಗೆ ನನ್ನ ರಿವ್ಯೂ ಪ್ರಕಾರ ನಿಮ್ಗೆ ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. Thank you.